ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೀತಿರೋಂಥ ಅವ್ಯವಹಾರ ಭ್ರಷ್ಟಾಚಾರಗಳ ಬಗ್ಗೆ ತಮ್ಗೆಲ್ಲ ತಿಳಿದಿರೋದೇನೆ, ಹೊಸ್ದಾಗೇನು ಹೇಳೋದು ಬೇಕಾಗಿಲ್ಲ. ಸತ್ತೋದವರು, ಜಿ ಪಿ ಎ ಅವರು, ಇಲ್ಲದೆ ಇರೋರು, ಯಾರು ಎಕ್ಸ್ ವೈ ಝೆಡ್ಗಳಿಗೆಲ್ಲ ಕೊಟ್ಟಿರೋಂಥ ನಿದರ್ಶನಗಳನ್ನ ತಾವು ಗಮನಿಸಿದೀರಾ. ಆದ್ರೆ ಇದೊಂದು ವಿಶೇಷವಾದ ಪ್ರಕರಣ ಸರ್. ಭೂಮಿನ ಈ ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ಕೊಡ್ತಾರಲ್ಲ, ನಿವೇಶನಗಳು ಹಂಚ್ತಾರಲ್ಲ, ಅದು ಹಂಚೋದು ನಾವು ಭೂಮಿನ ಸ್ವಾಧೀನ ಪಡಿಸ್ಕೊಂಡಿದ್ದೀವಿ, ಅವ್ರ ಪರ್ಮಿಷನ್ ಇಲ್ದೇನೆ ನಾವು ಅಭಿವೃದ್ಧಿ ಪಡಿಸ್ಕೊಂಡಿದ್ದೀವಿ ಅಂತ ಹೇಳೋದು. ಇಲ್ಲಿ ಭೂಮಿನ ಸ್ವಾಧೀನನೂ ಪಡಿಸ್ಕೊಂಡಿರಲ್ಲ, ಯಾವುದೇ ರೀತಿ ಅಭಿವೃದ್ಧಿನೂ ಮಾಡಿರಲ್ಲ. ಆದ್ರೂ ಸಹ ಅವ್ರ ಇಚ್ಛೆ ಬಂದಂಗೆ ಅವ್ರ ಮನಸ್ಸೋ ಇಚ್ಛೆ ನಿವೇಶನಗಳನ್ನ ಹಂಚಿರೋ ಅಂತ ನಿದರ್ಶನ. ಆ ಒಂದ್ ಕಾಲ ಇತ್ತು ಸರ್, ನಮ್ ತಾತ ಹೇಳ್ತಿದ್ರು ಚಂಬಲ್ ಕಣಿವೆ ಡಕಾಯಿತರುಗಳ ಬಗ್ಗೆ, ಆ ನಮ್ಮ ಅಪ್ಪ ಹೇಳ್ತಿದ್ರು ವೀರಪ್ಪನ್ ಕಾಡುಗಳ ಬಗ್ಗೆ. ಈಗ ನಾವುಗಳು ನಮ್ಮ ಮಕ್ಳಿಗೆ ಹೇಳ್ಬೇಕಾಗೈತೆ ಈ ನಟೇಶ್ ಮತ್ತೆ ದಿನೇಶ್ ಅನ್ನೋಂತಹ ಭ್ರಷ್ಟ ಅಧಿಕಾರಿಗಳ ಬಗ್ಗೆ. ಇವರು ಹಗಲು ದರೋಡೆ ಮಾಡಿ ನಮ್ಮ ಆ, ಪರಿಸ್ಥಿತಿನ ಮೂಡಾನಿ ಹೆಂಗ್ ತಂದವ್ರೆ ಅಂತ ಅಂದ್ರೆ ಸರ್, ಇವಾಗ ಆ, ಬರ್ದಾಗೈತೆ ಸರ್ ಈಗ.